ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಏಳನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ರಾವಣನು ಶ್ರೀರಾಮನ ಬಾಣಗಳಿಂದ ಆಹತನಾಗಿ ಅದನ್ನು ಎದುರಿಸಲಾಗದೆ ನಿಶ್ಚೇಷ್ಟಿತನಾಗಿ ಬೀಳುತ್ತಿರುವುದನ್ನು ಕಂಡಂತಹ ಆತನ ಸಾರಥಿಯು ಕೂಡಲೇ ಆ ರಥವನ್ನು ಯುದ್ಧರಂಗದಿಂದ ದೂರಕ್ಕೆ ತೆಗೆದುಕೊಂಡು ಹೋಗಿ ತನ್ನ ಸ್ವಾಮಿಯನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಆದರೆ ರಾವಣನು ಇದನ್ನು ಅರಿಯದೆ ಆತನು ಹೇಡಿತನದ ಕೆಲಸವನ್ನು ಮಾಡಿದನೆಂದು ಸಾರಥಿಯನ್ನು ನಿಂದಿಸಿದಾಗ ಆ ಸಾರಥಿಯು ಸಕಾರಣಗಳನ್ನು ಹೇಳಿ ಆತನನ್ನು ಸಮಾಧಾನಪಡಿಸುತ್ತಾನೆ. ಆದರೆ ಇದೆಲ್ಲವೂ ಭಗವಂತನ ಲೀಲೆಯೇ ಇರಬಹುದೇ? ಏಕೆಂದರೆ ಭಗವಂತನು ಆ ಸಂದರ್ಭದಲ್ಲಿ ರಾವಣನನ್ನು ಯುದ್ಧರಂಗದಿಂದ ದೂರ ಕಳಿಸುವ ಮೂಲಕ ಅದೇ ಸಮಯದಲ್ಲಿ ಅಗಸ್ತ್ಯ ಮಹರ್ಷಿಗಳನ್ನು ಬರಮಾಡಿಕೊಳ್ಳುತ್ತಾನೆ. ಅವರು ಬರುವ ಉದ್ದೇಶ ರಾಮನು ರಾವಣನಿಗೆ ಬಹಳವಾಗಿ ಘಾಸಿ ಮಾಡಿ ಅವನಿಗೆ ಏನೂ ತೋಚದಂತೆ ಮಾಡಿ ಅನಂತರ ಸಾರಥಿಯು ರಥವನ್ನು ಯುದ್ಧರಂಗದಿಂದ ದೂರಕ್ಕೆ ಒಯ್ದಿರುವಾಗ ಆ ಸಂದರ್ಭದಲ್ಲಿಯೇ ಅಗಸ್ತ್ಯರು ಶ್ರೀರಾಮನ ಬಳಿಗೆ ಬಂದು ದಿವ್ಯ ಮಂತ್ರವೊಂದನ್ನು ಶ್ರೀರಾಮನಿಗೆ ಉಪದೇಶ ಮಾಡಿ ಹೊರಟು ಹೋಗುತ್ತಾರೆ. ಆ ಮಂತ್ರವೇ ಆದಿತ್ಯ ಹೃದಯ. ಅನೇಕರಿಗೆ ಸ್ವತಃ ಶ್ರೀರಾಮನೇ ಭಗವಂತನಾಗಿರುವಾಗ, ಶ್ರೀಮನ್ನಾರಾಯಣನಾಗಿರುವಾಗ ಅವನು ಮತ್ತೊಂದು ದೇವತೆಯನ್ನು ಆರಾಧಿಸುವುದು ಎಂದರೇನು ಎಂಬುದು ಅವರ ಪ್ರಶ್ನೆ. ಆದರೆ ರಾಮನು ಮನುಷ್ಯನು ಮಾಡಬೇಕಾದ ಕರ್ತವ್ಯಗಳನ್ನು ಉದ್ದಕ್ಕೂ ತಾನೇ ಆಚರಿಸಿ ಈ ಮನುಷ್ಯಾವತಾರದಲ್ಲಿ ಲೋಕಕ್ಕೆ ತೋರಿಸಿರುತ್ತಾನೆ. ನಿತ್ಯವೂ ಸಂಧ್ಯಾವಂದನಾದಿ ಕ್ರಿಯೆಗಳನ್ನು ತಪ್ಪದೆ ಆಚರಿಸುತ್ತಿದ್ದವನಾಗಿ ಆಚರಿಸುತ್ತಿದ್ದುದು ರಾಮಾಯಣದಲ್ಲಿ ಅಲ್ಲಲ್ಲೇ ಕಂಡುಬರುತ್ತದೆ. ಗಾಯತ್ರಿ ದೇವಾತ್ಮಕನಾದ ತನ್ನನ್ನೇ ತಾನು ಆರಾಧಿಸಿದಂತಾಗಲಿಲ್ಲವೇ? ಹಾಗೆಯೇ ಇಲ್ಲಿಯೂ ಸೂರ್ಯಮಂಡಲ ಮಧ್ಯವರ್ತಿಯಾದ ಸಾಕ್ಷಾತ್ ಶ್ರೀಮನ್ನಾರಾಯಣನ ಆರಾಧನೆಯೆಂದೇ ನಾವು ತಿಳಿಯಬಹುದು. ಭೂಮಿಯ ಮೇಲಣ ಸಮಸ್ತ ಜೀವರಾಶಿಗೂ ಸೂರ್ಯನೇ ಪೋಷಕನಾಗಿರುವುದರಿಂದ ಸೂರ್ಯನು ಆರಾಧ್ಯನೇ ಸರಿ. ಸೂರ್ಯಾರಾಧನೆ ಎಂದು ಈ ಸರ್ಗವನ್ನು ಅರ್ಥ ಮಾಡಿಕೊಂಡರೂ ಅನುಚಿತವಾಗುವುದಿಲ್ಲ. ಅವರವರ ಮನೋಭಿಪ್ರಾಯಗಳಿಗೆ ಹಾಗೂ ಸಂಪ್ರದಾಯಗಳಿಗೂ ಅನುಕೂಲವಾಗುವಂತೆ ಈ ಸರ್ಗವನ್ನು ಸ್ವೀಕರಿಸಬಹುದು. ಇಲ್ಲಿ ಸಾಧ್ಯವಿದ್ದಷ್ಟು ಸ್ತೋತ್ರದ ಸ್ತೋತ್ರವು ಸೂರ್ಯನಿಗೆ ಅನ್ವಯಿಸುವಂತೆಯೂ ಅರ್ಥ ಮಾಡಿಕೊಳ್ಳಬಹುದು, ಅಥವಾ ಸೂರ್ಯನ ಅಂತರ್ಯಾಮಿಯಾಗಿರುವ ಶ್ರೀಮನ್ನಾರಾಯಣನಿಗೆ ಅನ್ವಯಿಸುವಂತೆಯೂ ಅರ್ಥ ಮಾಡಿಕೊಳ್ಳಬಹುದು. ಒಟ್ಟಿನಲ್ಲಿ ಇದು ಲೋಕದ ಜನರಿಗೆ ಒಂದು ಮಹತ್ವದ ಬೋಧೆ. ಮನುಷ್ಯನು ಒಂದು ಮಹತ್ ಕಾರ್ಯ ಸಾಧನೆಗೆ ತೊಡಗಿರುವಾಗ ಅಥವಾ ಒಂದು ಉಗ್ರ ಸನ್ನಿವೇಶಕ್ಕೆ ಸಿಲುಕಿರುವಾಗ ತನ್ನ ಇಷ್ಟ ದೇವತಾ ಪೂಜೆ ಪ್ರಾರ್ಥನೆಗಳನ್ನು ಮಾಡುವುದರಿಂದ ಜಯವನ್ನು ಸಾಧಿಸಬಹುದು. ಇದನ್ನು ಬೋಧಿಸುವುದಕ್ಕಾಗಿಯೇ ರಾಮನು ಸ್ವತಃ ತಾನೇ ಅದನ್ನು ಆಚರಿಸಿ ಎಲ್ಲರಿಗೂ ಮಾರ್ಗದರ್ಶಕನಾಗಿರುವನು. ಆ ಕಾರಣದಿಂದಾಗಿ ಭಗವಂತನು ತನ್ನ ಲೀಲೆಯಿಂದಲೇ ಸರ್ಗದ ಆರಂಭದಲ್ಲಿ ಯುದ್ಧದಿಂದ ಬಳಲಿದವನೆಂದು, ಚಿಂತಾಸಕ್ತನಾಗಿರುವನೆಂದು, ಪ್ರಬಲವಾದ ಶತ್ರು ಎದುರಿಗೆ ಬರುತ್ತಿರುವನೆಂದು ಬರುತ್ತಿರುವುದನ್ನು ನೋಡಿದನೆಂದು ವರ್ಣಿಸಲಾಗಿದೆ. ಆದರೆ ಹಿಂದಿನ ಸರ್ಗದಲ್ಲಿ ಸಾರಥಿಯು ಮಾಡಿದ ಕೃತ್ಯದಿಂದ, ಅಂದರೆ ರಾವ ರಾವಣನು ಬಳಲಿದುದರಿಂದ ಪಲಾಯನಗೈದಿರುವುದು ರಾವಣನೇ ಹೊರತು ಇಲ್ಲಿ ಬಳಲಿರುವುದು ರಾಮನಲ್ಲ. ಆದರೆ ಯಾವ ಸಂದರ್ಭದಲ್ಲಿ ಆದಿತ್ಯ ಹೃದಯದ ಪ್ರವೇಶವಾಗಬೇಕು ಅದನ್ನು ತೋರಿಸುವ ಸಲುವಾಗಿ ರಾಮನೇ ಬಳಲಿರುವನು ಎಂಬಂತೆ ಆರಂಭದಲ್ಲಿ ಹೇಳಲಾಗುತ್ತದೆ. ಶ್ರೀರಾಮಚಂದ್ರನು ಶತ್ರುವನ್ನು ಜಯಿಸುವುದು ಹೇಗೆಂದು ಚಿಂತಿಸುತ್ತಿದ್ದ ಎನ್ನುವುದು ಸರಿಯಲ್ಲ. ಆದರೆ ಇದೆಲ್ಲವನ್ನು ಹೇಳಿರುವುದು ನಮಗೆ, ಮಾನವರಿಗೆ. ನಾವು ಈ ರೀತಿಯಾಗಿ ಜೀವನದಲ್ಲಿ ಎಂದಾದರೂ ಮುಂದೇನು ಮಾಡುವುದು ಎಂದೇ ತಿಳಿಯದೆ ದಿಕ್ಕು ತೋಚದೆ ತಲ್ಲಣಿಸುತ್ತಿರುವ ಸಂದರ್ಭದಲ್ಲಿ ಆದಿತ್ಯ ಹೃದಯವನ್ನು ಜಪಿಸಿ ಅಥವಾ ಇನ್ನು ಯಾವುದೇ ಇಷ್ಟ ದೇವತಾ ಪೂಜೆಯನ್ನು ಗೈದು ಧೈರ್ಯವನ್ನು ಅವಲಂಬಿಸಿದರೆ ಪುರುಷ ಪ್ರಯತ್ನದೊಂದಿಗೆ, ಅಂದರೆ ಮನುಷ್ಯ ಪ್ರಯತ್ನದೊಂದಿಗೆ ದೈವದ ಸಹಾಯವು ಜೊತೆಗೂಡಿ ಆಗ ವಿಜಯವು ಸಂಭವಿಸುತ್ತದೆ. ಈ ಬೋಧೆಯನ್ನು ಲೋಕಕ್ಕೆ ಅನುಗ್ರಹಿಸುವುದೇ ಈ ಅಧ್ಯಾಯದ ಉದ್ದೇಶವಾಗಿದೆ. ಇಲ್ಲಿ ಆದಿತ್ಯ ಹೃದಯ ಎಂಬ ಪದಕ್ಕೆ ಸೂರ್ಯನ ಹೃದಯ ಅಂದರೆ ಮನಸ್ಸನ್ನು, ಸೂರ್ಯನ ಮನಸ್ಸನ್ನು ಒಲಿಸಿಕೊಳ್ಳುವುದು ಎಂದು ಸ್ತೋತ್ರ. ಆದರೆ ಸೂರ್ಯನ ಪ್ರಾರ್ಥನೆ ಎಂಬುದು ಇದೊಂದು ಅರ್ಥವಾಗಿದೆ. ಆದಿತ್ಯನ ಹೃದಯವರ್ತಿಯಾದ ಪರಮಾತ್ಮನನ್ನು ಪ್ರಾರ್ಥಿಸುವುದು ಎಂದು ಸಹ ಅರ್ಥ ಮಾಡಿಕೊಳ್ಳಬಹುದು. ಸ್ತೋತ್ರದ ಪದಗಳಿಗೆಲ್ಲ ಎರಡು ರೀತಿಯ ಅರ್ಥವನ್ನು, ಅಂದರೆ ಅದು ಸೂರ್ಯನಿಗೆ ಅನ್ವಯಿಸಿಯೂ ಅರ್ಥ ಮಾಡಿಕೊಳ್ಳಬಹುದು ಅಥವಾ ವಿಷ್ಣುವಿಗೆ ಅನ್ವಯಿಸಿಯೂ ಅರ್ಥ ಮಾಡಿಕೊಳ್ಳಬಹುದು. ಆ ಸಮಯದಲ್ಲಿ ಯುದ್ಧವನ್ನು ನೋಡಬೇಕೆಂದು ಬಂದ ದೇವತೆಗಳ ಸಂಗಡವೇ ಬಂದ ಪೂಜ್ಯರಾದ ಅಗಸ್ತ್ಯ ಋಷಿಗಳು ಯುದ್ಧದಿಂದ ಬಳಲಿ ರಣಾಂಗಣದಲ್ಲಿ ಚಿಂತಾಸಕ್ತನಾಗಿ ರಾಮನು ನಿಂತಿರುವುದನ್ನು, ಎದುರಿಗೆ ಇನ್ನೂ ದೂರದಲ್ಲಿ ಯುದ್ಧಕ್ಕಾಗಿ ಬಂದು ನಿಂತಿರುವ ರಾವಣನನ್ನು ನೋಡಿ ರಾಮನ ಸಮೀಪಕ್ಕೆ ಸಾರಿ ಹೀಗೆಂದರು: ರಾಮ ರಾಮ, ಮಹಾಬಾಹುವೇ, ವತ್ಸ, ಯುದ್ಧದಲ್ಲಿ ಸಮಸ್ತ ಶತ್ರುಗಳನ್ನು ನೀನು ಹೇಗೆ ಜಯಿಸಲು ಸಾಧ್ಯವಾಗುವುದು? ಅಂತಹ ಗೋಪ್ಯವೂ ಸನಾತನವೂ ಆದ ವಿಧಾನವನ್ನು ಹೇಳುತ್ತೇನೆ ಕೇಳು. ಪುಣ್ಯಕರವು, ಶತ್ರು ಸರ್ವಶತ್ರು ನಾಶಕವು, ಜಯಪ್ರದವು, ವ್ಯರ್ಥವಾಗದುದು, ಪರಮ ಮಂಗಳಕರವೂ ಆದ ಆದಿತ್ಯ ಹೃದಯವನ್ನು ನಿತ್ಯವೂ ಜಪಿಸತಕ್ಕದ್ದು. ಇದು ಸಕಲ ಮಂಗಳಗಳಿಗೆ ಮಂಗಳ, ಸಮಸ್ತ ಪಾಪನಾಶಕ, ಚಿಂತೆ ಮತ್ತು ಶೋಕಗಳನ್ನು ಇದು ಹೋಗಲಾಡಿಸತಕ್ಕದ್ದು, ಆಯುಸ್ಸನ್ನು ವೃದ್ಧಿಗೊಳಿಸುವಂತಹ ಉತ್ತಮವಾದ ಮಂತ್ರ. ರಶ್ಮಿಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ. ಕಿರಣ ರಾಶಿಗಳಿಂದ ಕೂಡಿ ಆಕಾಶದಲ್ಲಿ ಎದ್ದು ಬರುತ್ತಿರುವವನಾದ ದೇವಾಸುರರಿಂದ ನಮಸ್ಕೃತನಾದ ತನ್ನ ಪ್ರಕಾಶದಿಂದ ಇತರರ ತೇಜಸ್ಸನ್ನು ಅಡಗಿಸುವ ಅಥವಾ ಸಕಲೈಶ್ವರ್ಯಗಳಿಗೂ ಅಂದರೆ ಸಕಲ ವ್ಯವಹಾರಗಳಿಗೂ ಕಾರಣಕರ್ತನಾದ, ತನ್ನ ಕಾಂತಿಯಿಂದ ಎಲ್ಲವನ್ನು ಬೆಳಗತಕ್ಕ ಜಗದೊಡೆಯನಾದ ಸೌರವ್ಯೂಹದಲ್ಲಿರುವ ಲೋಕಗಳಿಗೆಲ್ಲ ಅಧಿಪತಿಯಾದ ಸೂರ್ಯನನ್ನು ಆರಾಧಿಸು. ಇದು ಸೂರ್ಯನಿಗೆ ಸಂಬಂಧಿಸಿದಂತೆ ಅರ್ಥವಾದರೆ, ಇನ್ನೊಂದು ಅರ್ಥದಲ್ಲಿ ಭಕ್ತರ ಮಧ್ಯೆ ಬೆಳಗುವ ಜ್ಞಾನ ರೂಪದ ಕಿರಣಗಳುಳ್ಳ ಎಲ್ಲ ಪ್ರಾಣಿಗಳನ್ನು ಅವರವರ ಕೆಲಸಗಳಲ್ಲಿ ನಿಯೋಗಿಸುವವ, ಧರ್ಮ ರಕ್ಷಣೆಗಾಗಿ ಆಗಾಗ ಅವತರಿಸಿ ಬರುವವ, ದೇವಾಸುರರಿಂದ ಪೂಜ್ಯ ಪೂಜ್ಯಗೊಳ್ಳುವಂತಹ ಸಕಲೈಶ್ವರ್ಯಗಳಿಗೂ ನಿಧಿಯಾಗಿರುವ ಜ್ಞಾನ ಜ್ಞೇಯ ಸ್ವರೂಪಗಳನ್ನು ತಿಳಿಸುವವನು, ಅಂತಹ ಜಗದೊಡೆಯನಾದ ಶ್ರೀಮನ್ನಾರಾಯಣನನ್ನು ಆರಾಧಿಸು ಎಂದು ಸ್ವತಃ ನಾರಾಯಣನ ಅವತಾರವೇ ಆಗಿದ್ದರೂ ಕೂಡ ತಾನು ಮನುಷ್ಯನೇ ಎಂಬ ಅಜ್ಞಾನವನ್ನು ಆವರಿಸಿಕೊಂಡು ಕುಳಿತಿರುವ ಶ್ರೀರಾಮನಲ್ಲಿ ಅಗಸ್ತ್ಯರು ಹೇಳುತ್ತಿರುವರು. ಸರ್ವದೇವಾತ್ಮಕೋ ಹ್ಯೇಷ ತೇಜಸ್ವಿ ರಶ್ಮಿ ಭಾವನಃ ಏಷ ದೇವ ಸುರಗಣಾನ್ ಲೋಕಾನ್ ಪಾತಿ ಗಭಸ್ತಿಭಿಃ ಏಷ ಬ್ರಹ್ಮ ಚ ವಿಷ್ಣುಶ್ಚ ಶಿವಸ್ಕಂಧ ಪ್ರಜಾಪತಿಃ ಮಹೇಂದ್ರೋ ಧನದ ಕಾಲೋ ಯಮಃ ಸೋಮೋ ಹ್ಯಪಾಂಪತಿಃ ಪಿತರೋ ವಸವಃ ಸಾಧ್ಯ ಹ್ಯಶ್ವಿನೌ ಮರುತೋ ಮನುಃ ವಾಯುರ್ವನ್ಹಿ ಪ್ರಜಾಪ್ರಾಣ ಋತುಕರ್ತ ಪ್ರಭಾಕರಃ. ಸೂರ್ಯನಿಗೆ ಸಂಬಂಧಿಸಿದಂತೆ ಈ ಸೂರ್ಯನು ಸಮಸ್ತ ದೇವತಾ ಸ್ವರೂಪನಾದವನು, ಮಹಾ ತೇಜೋವಂತನು, ತನ್ನ ಕಿರಣಗಳಿಂದ ಎಲ್ಲವನ್ನೂ ಸ್ಫೂರ್ತಿಗೊಳಿಸುವವನು. ದೈವಿಕ ಅಂದರೆ ಸಾತ್ವಿಕ ಗುಣವುಳ್ಳವರನ್ನು, ರಾಕ್ಷಸಿ ಗುಣವುಳ್ಳವರನ್ನು ಅಂದರೆ ಎಲ್ಲ ಜನರನ್ನು ಕೂಡ ಎಲ್ಲ ಒಂದೇ ಸಮನೆ ತನ್ನ ಕಿರಣಗಳಿಂದ ರಕ್ಷಿಸುವವನು. ಐಶ್ವರ್ಯದಾತ, ಸರ್ವವ್ಯಾಪಿ, ಮಂಗಳಕರ, ಅಂಧಕಾರನಾಶಕ, ಸಮಸ್ತ ಜನರನ್ನು ರಕ್ಷಿಸುವವನಾದ್ದರಿಂದ ಅವರಿಗೆ ಪತಿ, ಇಂದ್ರ, ಕುಬೇರ, ಯಮ, ಚಂದ್ರ, ವರುಣರ ಅಂಶಗಳುಳ್ಳವನು, ಕಾಲಸ್ವರೂಪಿ, ಪಿತೃದೇವತೆಗಳಲ್ಲಿ, ಅಷ್ಟವಸುಗಳಲ್ಲಿ, ದ್ವಾದಶ ಸಾಧ್ಯರಲ್ಲಿ, ಅಶ್ವಿನಿ ದೇವತೆಗಳಲ್ಲಿ, ಸಪ್ತ ಮರುತ್ತುಗಳಲ್ಲಿ, ಮನುವಿನಲ್ಲಿ ಅಂತರ್ಭೂತನಾಗಿರುವವನು, ಅಗ್ನಿ ವಾಯುಗಳ ರೂಪಿ, ಪ್ರಜೆಗಳ ಪ್ರಾಣಾಧಾರಕನು, ಋತು ಭೇದಗಳಿಗೆ ಕಾರಣನು, ಆತನೇ ಬೆಳಕನ್ನು ನೀಡುವವನು ಎಂದು ಇದನ್ನೇ ನಾರಾಯಣನಿಗೆ ಸಮರ್ಪಿಸಿ ನೋಡಿದರೆ, ಪರಬ್ರಹ್ಮ ರೂಪಿಯಾದ ಶ್ರೀಮನ್ನಾರಾಯಣನು ಸಮಸ್ತ ದೇವತೆಗಳಲ್ಲಿಯೂ ಅಂತರ್ಯಾಮಿ, ತೇಜೋಮೂರ್ತಿ, ಜ್ಞಾನ ರಶ್ಮಿಗಳಿಂದ ಎಲ್ಲವನ್ನು ಪ್ರಕಾಶಗೊಳಿಸುವವನು, ತನ್ನ ಜ್ಯೋತಿ ಕಿರಣಗಳಿಂದ ದೇವಾಸುರರನ್ನು ಸರ್ವ ಲೋಕಗಳನ್ನು ರಕ್ಷಿಸುತ್ತಾನೆ. ಬ್ರಹ್ಮನು ಇವನೇ, ವಿಷ್ಣುವು ಇವನೇ, ಶಿವನು ಇವನೇ, ಶತ್ರು ನಾಶಕನು ಈ ಶತ್ರು ನಾಶಕ ಈತ ಅಥವಾ ಸಂಸಾರ ದುಃಖವನ್ನು ಶೋಷಿಸುವವನು, ಸಂಸಾರ ದುಃಖವನ್ನು ಇಲ್ಲವಾಗಿಸುವವನು, ಪ್ರಜಾ ರಕ್ಷಕನೀತ. ಇಂದ್ರ ಕುಬೇರರು, ಕಾಲಪುರುಷ, ಯಮ, ಚಂದ್ರ, ವರುಣನು ಈತನೇ, ಪಿತೃದೇವತೆಯು ಈತನೇ, ಅಷ್ಟವಸುಗಸುಗಳು ಈತನೇ, ದ್ವಾದಶ ಸಾಧ್ಯರು ಈತನೇ, ಅಶ್ವಿನಿ ದೇವತೆಗಳು, ಮರುತ್ತುಗಳು, ವಾಯು, ಅಗ್ನಿ ಎಲ್ಲವೂ ಈತನೇ, ಪ್ರಜೆಗಳಲ್ಲಿರುವ ಪ್ರಾಣ ಸ್ವರೂಪನು ಈತ.
ಈರ್ಯರ್ತಿ ಇತಿ ಋತಃ ಎಂಬಂತೆ ಕರ್ಮ ಪ್ರೇರಕನು, ಮೋಕ್ಷ ಸಾಧಕವಾದ ಜ್ಞಾನವನ್ನು ಕೊಟ್ಟು ಈ ಪ್ರಭುವು ಮುಕ್ತಿಯನ್ನು ಕೊಡುವಾತನು. ಆದಿತ್ಯ ಸವಿತಾ ಸೂರ್ಯ ಖಗಪೂಷ ಗಭಸ್ತಿಮಾಂ ಸುವರ್ಣ ಸದೃಶೋ ಭಾನು ಸ್ವರ್ಣರೇಖಾ ದಿವಾಕರಃ. ಈತನು ಅದಿತಿ ದೇವಿಯ ಮಗ. ಸೂರ್ಯ ಭಾವದಲ್ಲಿ ನೋಡಿದರೆ ಭೂಮಿಯಲ್ಲಿಯೂ ಸೌರವ್ಯೂಹದಲ್ಲಿಯೂ ಸರ್ವ ಸೃಷ್ಟಿಗೂ ಕಾರಣ, ಸರ್ವಾಂತರ್ಯಾಮಿ, ಆಕಾಶಗಾಮಿ, ಪೋಷಕ ದಿಕ್ಕುಗಳೆಲ್ಲವನ್ನು ಪ್ರಕಾಶಗೊಳಿಸುವವನು, ಬಂಗಾರದ ವರ್ಣವುಳ್ಳವನು, ಪ್ರಕಾಶಕ್ಕೆ ಅಧಿಪತಿ, ಜಗತ್ ಸೃಷ್ಟಿಕಾರಕ, ಹಗಲನ್ನು ಉಂಟು ಮಾಡುವವನು. ಅದನ್ನೇ ವಿಷ್ಣುವಿಗೆ ಅನ್ವಯಿಸಿ ನೋಡಿದರೆ ಈತನು ಎಲ್ಲವನ್ನೂ ಹೀರುವವನು, ಜಗತ್ ಸೃಷ್ಟಿಕರ್ತ, ಸರ್ವಾಂತರ್ಯಾಮಿ, ವಿಶ್ವದ ಪರಮಾಕಾಶದಲ್ಲಿ ಇರುವವನು, ಯೋಗಕ್ಷೇಮವನ್ನು ವಹಿಸುವವನು, ಸರ್ವವ್ಯಾಪಿನಿಯಾದ ಲಕ್ಷ್ಮಿಯನ್ನು ಒಳಗೊಂಡಿರುವವನು, ಓಂಕಾರ ಪ್ರತಿಪಾದ್ಯನು, ಪ್ರಕಾಶಕ್ಕೆ ಅಧಿಪತಿ, ಬ್ರಹ್ಮಾಂಡೋತ್ಪತ್ತಿಗೆ ಕಾರಣನಾದವನು ಹಾಗೂ ಜ್ಞಾನದಾಯಕನು. ಹರಿದಶ್ವಃ ಸಹಸ್ರಾರ್ಚ್ಯ ಸಪ್ತ ಸಪ್ತರ್ಮರೀಚಿಮಾಂ ತಿಮಿರೋನ್ಮಥನ ಶಂಭು ತ್ವಷ್ಟಾ ಮಾರ್ತಾಂಡ ಅಂಶ್ ಕೋಂಶುಮಾಂ. ಸೂರ್ಯನಿಗೆ ಅನ್ವಯಿಸಿ ಹಸಿರು ಬಣ್ಣದ ಕುದುರೆಗಳುಳ್ಳವನು, ಸಹಸ್ರ ಕಿರಣಗಳುಳ್ಳವನು, ಏಳು ಕುದುರೆಗಳುಳ್ಳವನು, ಆ ಏಳು ಕುದುರೆಗಳು ಏಳು ಬಣ್ಣವಾಗಿರುತ್ತವೆ. ತೇಜೋ ರಾಶಿಯುಳ್ಳವನು, ಅಂಧಕಾರ ನಿರ್ಮೂಲಕಾರಕನು, ಸುಖಕಾರಕ, ಜಲವನ್ನು ಶೋಷಿಸುವವನು, ಕತ್ತಲೆಯನ್ನು ಹೋಗಿಸಿ ಪ್ರಕಾಶವನ್ನು ನೀಡುವವನು, ಕಿರಣಗಳಿಂದ ತುಂಬಿರುವವನು. ಅದನ್ನೇ ನಾರಾಯಣನಿಗೆ ಅನ್ವಯಿಸಿದರೆ ಈತ ಗರುಡ ವಾಹನನು, ಅನಂತ ಕಲ್ಯಾಣ ಗುಣಗಳುಳ್ಳವನು, ಸಪ್ತ ಪ್ರಾಣಗಳಿಗೆ ಅಂದರೆ ಕಣ್ಣುಗಳು, ಕಿವಿಗಳು, ಮೂಗು, ನಾಲಿಗೆ ನಿಯಾಮಕ, ಅವುಗಳನ್ನು ನಿಯಮಿಸುವವನು, ಚಕ್ರಧಾರಿ, ಅಂಧಕಾರವನ್ನು ನೀಗಿ ಜ್ಞಾನವನ್ನು ಕೊಡುವವನು, ಸುಖದಾತ, ಸಮಸ್ತ ರೂಪಗಳನ್ನು ಕೊನೆಯಲ್ಲಿ ಉಪಸಂಹಾರ ಮಾಡುವವನು. ಸಂಹಾರವಾದ ಮೇಲೆ ಮತ್ತೆ ಆ ಅಂಡದಲ್ಲಿಯೇ ಆವಿರ್ಭವಿಸಿ, ಅಂದರೆ ಇಡೀ ಸೃಷ್ಟಿಯನ್ನು ಸಂಹರಿಸಿದ ಮೇಲೆ ಪುನಃ ಅದರಲ್ಲಿಯೇ ಆವಿರ್ಭವಿಸಿ ಪುನಃ ಸೃಷ್ಟಿಗೈಯುವವನು, ಸರ್ವ ಪ್ರಕಾಶಕನು. ಹಿರಣ್ಯಗರ್ಭ ಶಿಶಿರ ತಪನೋ ಭಾಸ್ಕರೋ ರವಿಹಿ ಅಗ್ನಿಗರ್ಭೋದಿತೇ ಪುತ್ರ ಶಂಖ ಶಿಶಿರನಾಶನಃ. ಸೂರ್ಯನಿಗೆ ಅನ್ವಯಿಸಿದರೆ ಬ್ರಹ್ಮಾಂಡದ ಗರ್ಭದಲ್ಲಿ ಇರುವವನು, ಮಳೆಗೆ ಕಾರಣನು, ಎಲ್ಲವನ್ನೂ ಸುಟ್ಟು ಹಾಕುವವನು, ಸರ್ವ ಪ್ರಕಾಶಕನು, ವೇದಗಳನ್ನು ಉಪದೇಶಿಸುವವನು, ಗರ್ಭದಲ್ಲಿ ಅಗ್ನಿಯುಳ್ಳವನು, ಅದಿ ಅದಿತಿಯ ಕುಮಾರ, ಆಕಾಶದಲ್ಲಿ ಸಂಜೆಯಲ್ಲಿ ಶಾಂತನಾಗುವವನು, ಮಂಜನ್ನು ನಾಶಗೊಳಿಸುವವನು ಎಂದು. ವಿಷ್ಣುವಿಗೆ ಅನ್ವಯಿಸಿದರೆ ಬ್ರಹ್ಮಾಂಡವನ್ನೇ ಗರ್ಭದಲ್ಲಿ ಉಳ್ಳವನು, ನೊಂದವರಿಗೆ ವಿಶ್ರಾಂತಿ ಕೊಡುವವನು, ಸಾತ್ವಿಕ ವಿರೋಧಿಗಳಿಗೆ ತಾಪಗೊಳಿಸುವವನು, ಬ್ರಹ್ಮ ಬ್ರಹ್ಮ ವಿದ್ಯ ಬ್ರಹ್ಮವಿದ್ಯಾ ಪ್ರದಾತನು, ವೇದಗಳಿಂದ ಸ್ತೋತ್ರಗಳು ಸ್ತೋತ್ರ ಮಾಡಲ್ಪಡುವವನು, ಕಾಲಾಗ್ನಿ ರುದ್ರನನ್ನೇ ಗರ್ಭದಲ್ಲಿ ಉಳ್ಳವನು, ಅದಿತಿಯ ಮಗನಾದ ಇಂದ್ರನನ್ನು ರಕ್ಷಿಸಿದ ವಾಮನ ರೂಪಿ, ಹೃದಯಾಕಾಶದಲ್ಲಿ ಸುಖವುಳ್ಳವನು, ಅಂದರೆ ನಿರವಧಿಕ ಆನಂದನು, ಅಜ್ಞಾನ ನಾಶಕನು. ವ್ಯೋಮನಾಥಸ್ತಮೋಭೇದಿ ಋಗ್ಯಜುಸ್ಸಾಮ ಪಾರಗಃ ಘನವೃಷ್ಟಿರಪಾಂ ಮಿತ್ರೋ ವಿಂಧ್ಯವೀಧಿ ವಿಪ್ಲವಂಗಮಃ. ಅಂತರಿಕ್ಷಕ್ಕೆ ನಾಥನು ಸೂರ್ಯನಿಗೆ ಅನ್ವಯಿಸಿ, ಕತ್ತಲನ್ನು ನೀಗುವವನು, ಋಗ್ವೇದ ಯಜುರ್ವೇದ ಸಾಮವೇದಗಳನ್ನು ಚೆನ್ನಾಗಿ ಬಲ್ಲವನು, ಅಧಿಕವಾದ ಮಳೆಯನ್ನು ಕೊಡುವವನು, ಜಲಕ್ಕೆ ಮಿತ್ರನು, ದುರ್ಗಮವಾದ ಮಾರ್ಗದಲ್ಲಿ ಸಂಚರಿಸುವವನು, ವೇಗದಿಂದ ಸಂಚರಿಸುವವನು. ವಿಷ್ಣುವಿಗೆ ಅನ್ವಯಿಸಿದರೆ ವಿಶ್ವಾಕಾಶಕ್ಕೆ ನಾಥನು, ಜ್ಞಾನ ನಾಶಕನು, ಋಗ್ವೇದ ಯಜುರ್ವೇದ ಸಾಮವೇದಗಳಿಂದ ಪಡೆಯಲ್ಪಡುವವನು, ಸಕಲ ಕರ್ಮ ಫಲ ರೂಪವಾದ ದೃಶ್ ವೃಷ್ಟಿಯುಳ್ಳವನು, ಮಹಾಸಮುದ್ರದಲ್ಲಿ ಮಲಗಿರುವವನು, ಸಾತ್ವಿಕರಿಗೆ ಸರ್ವ ಮನೋರಥಗಳನ್ನು ನೀಡುವವನು, ದುರ್ಗಮವಾದ ಸುಷುಮ್ನ ಮಾರ್ಗದಲ್ಲಿ ವೇಗದಿಂದ ನಡೆಸುವವನು, ಅಂದರೆ ಯಾರು ಮುಕ್ತಿಯನ್ನು ಬಯ ಬಯಸುವರೋ ಅವರಿಗೆ ಪ್ರೇಷಕನು. ಆತಪಿ ಮಂಡಲಿ ಮೃತ್ಯು ಪಿಂಗಳ ಸರ್ವತಾಪನಃ ಭವಿರ್ವಿಶ್ವೋ ಮಹಾತೇಜ ರಕ್ತ ಸರ್ವ ಭವೋದ್ಭವ. ಬಿಸಿಲಿಗೆ ಕಾರಣನು ಸೂರ್ಯನಿಗೆ ಅನ್ವಯಿಸಿ, ದುಂಡಾದ ಬಿಂಬವುಳ್ಳವನು, ಮೃತ್ಯು ಸ್ವರೂಪನು, ಹಳದಿಯ ಬಣ್ಣವುಳ್ಳವನು, ಎಲ್ಲವನ್ನೂ ಸುಡತಕ್ಕವನು, ಸರ್ವಜ್ಞನು, ಪ್ರಪಂಚವನ್ನು ನಿರ್ವಹಿಸುವವನು, ಮಹಾ ತೇಜೋವಂತನು, ಎಲ್ಲರನ್ನೂ ಆನಂದಗೊಳಿಸುವವನು, ಸಮಸ್ತ ಕಾರ್ಯಗಳಿಗೂ ಕಾರಣನು. ಅದನ್ನೇ ವಿಷ್ಣುವಿಗೆ ಅನ್ವಯಿಸಿದರೆ ಜಗನ್ನಿರ್ಮಾಣ ಸಂಕಲ್ಪವುಳ್ಳವನು, ಕೌಸ್ತುಭವೇ ಮದಂತಾದವುಗಳಿಂದ ಅಲಂಕೃತನು, ಲಯ ಕಾರಣನು, ಪಿಂಗಳ ನಾಡಿ ಪ್ರವರ್ತಕ ಪ್ರವರ್ತಕನಾಗಿ ಕರ್ಮ ಮಾರ್ಗ ಪ್ರವರ್ತಕನು, ಅಂದರೆ ಅಂತ್ಯದಲ್ಲಿ ಸಮಸ್ತವನ್ನು ಸಂಹರಿಸುವವನು, ಸರ್ವಜ್ಞಮೂರ್ತಿ, ವಿಶ್ವಸ್ವರೂಪಿ, ಮಹಾ ತೇಜಸ್ವಿ, ಸರ್ವರಿಗೂ ಆನಂದದಾಯಕ, ಸರ್ವ ಉತ್ಪತ್ತಿಗೂ ಕಾರಣಕರ್ತನು. ನಕ್ಷತ್ರ ಗ್ರಹತಾರಾಣಮಧಿಪೋ ವಿಶ್ವಭಾವನಃ ತೇಜಸಾಮಪಿ ತೇಜಸ್ವಿ ದ್ವಾದಶಾತ್ಮನ್ ನಮೋಸ್ತುತೆ. ನಕ್ಷತ್ರಗಳಿಗೂ ಸೂರ್ಯನಿಗೆ ಅನ್ವಯಿಸಿ, ನಕ್ಷತ್ರಗಳಿಗೂ ಗ್ರಹಗಳಿಗೂ ಎಲ್ಲ ಇತರ ಜ್ಯೋತಿಗಳಿಗೂ ಉಲ್ಕೆಗಳೇ ಮೊದಲಾದ ಎಲ್ಲ ಆಕಾಶಕಾಯಗಳಿಗೂ ಒಡೆಯನಾದವನು, ಜಗದ್ರಕ್ಷಕ ಜಗದ್ರಕ್ಷಣ ಕಾರಣನು, ತೇಜೋ ಮೂರ್ತಿಗಳೆಲ್ಲಕ್ಕಿಂತ ತೇಜೋವಂತನು, ಹನ್ನೆರಡು ರೂಪಗಳುಳ್ಳವನು, ಅಂದರೆ ದ್ವಾದಶ ರೂಪಿ ಎಂದು. ಅಂಥ ಸೂರ್ಯನಾರಾಯಣನಾದ ನಿನಗೆ ನಮಸ್ಕಾರ. ವಿಷ್ಣುವಿಗೆ ಅನ್ವಯಿಸಿ, ವಿಶ್ವದಲ್ಲಿರುವ ಸಕಲ ನಕ್ಷತ್ರಗಳಿಗೂ ಇತರ ಜ್ಯೋತಿಗಳಿಗೂ ಪ್ರಭು, ವಿಶ್ವಸ್ಥಿತಿಗೆ ಕಾರಣನು, ಎಲ್ಲ ತೇಜಸ್ಸುಗಳಿಗಿಂತಲೂ ಮಿಗಿಲಾದ ತೇಜಸ್ಸುಳ್ಳವನು, ಹನ್ನೆರಡು ಸೂರ್ಯ ಮಂಡಲಗಳಲ್ಲಿಯೂ ಅಂತರ್ಯಾಮಿಯಾದ ಅಂತಹ ಪರಬ್ರಹ್ಮನಾದ ನಿನಗೆ ನಮೋ ನಮಃ.
ನಮಃ ಪೂರ್ವಾಯ ಗಿರಯೇ ಪಶ್ಚಿಮಾಯಾರ್ದ್ರಯೇ ನಮಃ. ಜ್ಯೋತಿರ್ಗಣಾನಾಂ ಪತಯೇ ದಿನಾಧಿಪತಯೇ ನಮಃ. ನಮ್ಮ ಮೂಡಲಲ್ಲಿರುವ ಬೆಟ್ಟಕ್ಕೂ ಅಂದರೆ ಪೂರ್ವದಲ್ಲಿರುವ ಬೆಟ್ಟಕ್ಕೂ, ಪಡುವಲದಲ್ಲಿರುವ ಬೆಟ್ಟಕ್ಕೂ ಅಂದರೆ ಪಶ್ಚಿಮದಲ್ಲಿ ಯಾವ ದಿಕ್ಕಿನಲ್ಲಿ ಸೂರ್ಯನು ಮುಳುಗುವನೋ ಆ ಎರಡು ಬೆಟ್ಟಗಳಿಗೂ ನಮಸ್ಕಾರ. ಸಮಸ್ತ ಜ್ಯೋತಿ ರಾಶಿಗಳಿಗೆ ಪ್ರಭುವಿಗೆ ನಮಸ್ಕಾರ. ಹಗಲಿನ ಹಗಲಿಗೆ ಅಧಿಪತಿಯಾಗಿರುವಂತಹ ಸೂರ್ಯದೇವನಿಗೆ ನಮಸ್ಕಾರ. ಅದನ್ನೇ ವಿಷ್ಣುವಿಗೆ ಅನ್ವಯಿಸಿ ಆದಿವಾಣಿಯಾದ ವೇದಗಳಿಗೆ ನಮಃ. ಅನಂತರ ಬಂದ ದಿವ್ಯ ವಾಣಿಗಳಿಗೂ ನಮಃ. ಅಥವಾ ಸೃಷ್ಟಿಗೆ ಮುಂಚೆ ಅಚಲನಾಗಿರುವವನಿಗೂ ಪ್ರಳಯದ ತರುವಾಯ ಅಚಲನಾಗಿ ಉಳಿದಿರುವವನಿಗೂ ನಮಸ್ಕಾರ. ಸಮಸ್ತ ಜ್ಯೋತಿ ರಾಶಿಗೂ ಅಧಿಪತಿ ಸೂರ್ಯಾಂತರ್ಗಾಮಿಯಾಗಿರುವವನಿಗೂ ನಮಃ. ಜಯಾಯ ಜಯಭದ್ರಾಯ ಹರ್ಯಶ್ವಾಯ ನಮೋ ನಮಃ. ನಮೋ ನಮಃ ಸಹಸ್ರಾಂಶೋ ಆದಿತ್ಯಾಯ ನಮೋ ನಮಃ. ಸೂರ್ಯನಿಗೆ ಅನ್ವಯಿಸಿ ಜಯ ಸ್ವರೂಪಿಗೆ ನಮಃ. ಜಯವನ್ನು ಕಲ್ಯಾಣವನ್ನು ಕೊಡುವವನಿಗೆ ನಮಃ. ಹಸಿರು ಬಣ್ಣದ ಕುದುರೆಗಳುಳ್ಳವನಿಗೆ ನಮಸ್ಕಾರ. ಸಹಸ್ರ ಕಿರಣಗಳುಳ್ಳವನಿಗೆ ಅಂದರೆ ಅನೇಕಾನೇಕ ಕಿರಣಗಳುಳ್ಳವನಿಗೆ ನಮಃ. ಅದಿತಿ ಪುತ್ರನಿಗೆ ನಮಃ. ವಿಷ್ಣುವಿಗೆ ಅನ್ವಯಿಸಿ ವಿಜಯ ಮೂರ್ತಿಗೆ ನಮಃ. ಲೋಕಕ್ಕೆ ಜಯವನ್ನು ಕಲ್ಯಾಣವನ್ನು ಅನುಗ್ರಹಿಸುವವನಿಗೆ ನಮಃ. ಗರುಡ ವಾಹನನಿಗೆ ನಮಃ. ಸಮಸ್ತ ಪ್ರಾಣಿಗಳಿಗೂ ಅಂಶೀಭೂತನಾದವನಿಗೆ ನಮಃ. ಅಖಿಲ ವಿಷಯಗಳ ಭೋಕ್ತೃವಾದವನಿಗೆ ನಮಃ. ನಮ ಉಗ್ರಾಯ ಭೀವೀರಾಯ ಸಾರಂಗಾಯ ನಮೋ ನಮಃ. ನಮಃ ಪ್ರಬೋಧಾಯ ಮಾರ್ತಾಂಡಾಯ ನಮೋ ನಮಃ. ಉಗ್ರ ಸೂರ್ಯನಿಗೆ ಅನ್ವಯಿಸಿ ಸು ಉಗ್ರ ತಾಪವುಳ್ಳವನಿಗೆ, ಸಕಲ ಪ್ರಾಣಿಗಳಿಗೂ ಪ್ರೇರಕನಾಗಿರುವವನಿಗೆ, ವೇಗದಿಂದ ಚಲಿಸುವವನಿಗೆ ನಮೋ ನಮಃ. ಕಮಲಗಳನ್ನು ಅರಳಿಸುವವನಿಗೆ, ಕತ್ತಲೆಯನ್ನು ಹೋಗಿಸಿ ಪ್ರಕಾಶವನ್ನು ನೀಡುವವನಿಗೆ ನಮೋ ನಮಃ. ವಿಷ್ಣುವಿಗೆ ಅನ್ವಯಿಸಿ ಇಂದ್ರಿಯಗಳನ್ನು ನಿಗ್ರಹಿಸುವವನಿಗೆ ಅಥವಾ ರುದ್ರ ರೂಪಿಗೆ, ಮೋಕ್ಷದಾತನಿಗೆ, ಪ್ರಣವ ಪ್ರತಿಪಾದ್ಯನಿಗೆ ನಮೋ ನಮಃ. ಹೃದಯ ಕಮಲದ ತಮಸ್ಸನ್ನು ಹೋಗಲಾಡಿಸಿ ಜ್ಞಾನ ಕೊಡುವವನಿಗೆ, ಬ್ರಹ್ಮಾಂಡವು ಪ್ರಳಯ ಹೊಂದಿದ ಮೇಲೆ ಪುನಃ ಅದಕ್ಕೆ ಜೀವ ತುಂಬುವವನಿಗೆ ನಮೋ ನಮಃ. ಬ್ರಹ್ಮೇಶಾನಾಚ್ಯುತೇಶಾಯ ಸೂರ್ಯಾಯಾದಿತ್ಯ ವರ್ಚಸೆ ಭಾಸ್ವತೆ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ. ಸೂರ್ಯನಿಗೆ ಅನ್ವಯಿಸಿ ಬ್ರಹ್ಮ ವಿಷ್ಣು ರುದ್ರರಿಗೆ ಪ್ರಭುವಾದ ಪರಬ್ರಹ್ಮನೇ ನೀನು. ಪ್ರಾಣಿಗಳನ್ನು ಗರ್ಭದಲ್ಲಿ ಇರುವಾಗಲೇ ಪ್ರೇರೇಪಿಸುವವನು, ಆದಿತ್ಯರ ತೇಜಸ್ಸುಳ್ಳವನು, ಕಾಂತಿಮಂತನು, ಎಲ್ಲವನ್ನೂ ಧ್ವಂಸ ಮಾಡುವವನು, ಭಯಂಕರ ಶರೀರಿಯು, ಅಂತಹ ಸೂರ್ಯನಾರಾಯಣನಿಗೆ ನಮಸ್ಕಾರ.
ವಿಷ್ಣುವಿಗೆ ಅನ್ವಯಿಸಿ ಬ್ರಹ್ಮ ವಿಷ್ಣು ರುದ್ರರಿಗೆ ಪ್ರಭುವಾದ ಪರಬ್ರಹ್ಮನೇ, ನಿರಾಕಾರನಾದ ನೀನು ಸೂರ್ಯನೇ, ನೀನು ಸೂರ್ಯಕಾಂತಿಯಿಂದ ಕಂಗೊಳಿಸುವೆ. ಸರ್ವವನ್ನು ಧ್ವಂಸಪಡಿಸುವವನು ನೀನು, ಭಯಂಕರ ಶರೀರಿ. ಅಂತಹ ಪರಬ್ರಹ್ಮನಿಗೆ ನಮಸ್ಕಾರ. ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯ ಮಿತಾತ್ಮನೆ ಕೃತಘ್ನಾಯ ದೇವಾಯ ಜ್ಯೋತಿಷಾಂ ಪತಯೇ ನಮಃ. ಕತ್ತಲನ್ನು ನಾಶಗೊಳಿಸುವವ, ಹಿಮವನ್ನು ಕರಗಿಸುವವ, ಶತ್ರು ಸಂಹಾರಕ, ಅನಂತಾತ್ಮನೇ, ಕೃತಜ್ಞರನ್ನು ರಕ್ಷಿಸುವವ, ಜ್ಯೋತಿಸ್ವರೂಪ, ಜ್ಯೋತಿಗಳಿಗೆಲ್ಲ ಪ್ರಭುವಾದ ಸೂರ್ಯದೇವನೇ, ನಿನಗೆ ನಮಸ್ಕಾರ. ವಿಷ್ಣುವಿಗೆ ಅನ್ವಯಿಸಿ ತಮೋ ಗುಣವನ್ನು ಅಜ್ಞಾನವನ್ನು ತೊಡೆದು ಹಾಕುವವನು, ಭಕ್ತರ ಶತ್ರುಗಳನ್ನು ನಾಶಗೊಳಿಸುವವನು, ಪ್ರಮೇಯನು, ಕೃತಜ್ಞರನ್ನು ಶಿಕ್ಷಿಸುವವನು, ಪರದೇವತೆ, ಸಪ ಸಮಸ್ತ ಜ್ಯೋತಿರ್ವರ್ಗಕ್ಕೂ ಪ್ರಭುವಾದ ನೀನು, ಇಂತಹ ಪರಾತ್ಪರ ವಸ್ತುವಿಗೆ ನಮಃ. ತಪ್ತಚಾಮಿ ಕರಾಭಾಯ ವನ್ಹಯೇ ವಿಶ್ವಕರ್ಮಣೆ ನಮಸ್ತಮೋಭಿನಿಘ್ನಾಯ ರುಚಯೇ ಲೋಕಸಾಕ್ಷಿಣೆ. ಸೂರ್ಯನಿಗೆ ಅನ್ವಯಿಸಿ ಪುಟಕ್ಕೆ ಹಾಕಿದ ಅಪರಂಜಿಯ ಕಾಂತಿಯುಳ್ಳವನೇ, ಅಗ್ನಿ ಸ್ವರೂಪನೇ, ಜಗತ್ಕಾರಣನೇ, ಅಂತ ಅಂಧಕಾರವನ್ನು ನಿವಾರಿಸುವವನೇ, ಕಾಂತಿ ಸ್ವರೂಪನೇ, ಲೋಕದಲ್ಲಿ ಪಡೆಯುವ ಎಲ್ಲಕ್ಕೂ ಸಾಕ್ಷಿಯಾಗಿರುವವನೇ, ಅಂದರೆ ಎಲ್ಲವನ್ನೂ ನೋಡುತ್ತಿರುವವನೇ. ಅದೇ ರೀತಿ ವಿಷ್ಣುವಿಗೆ ಅನ್ವಯಿಸಿ ಪುಟಕ್ಕೆ ಹಾಕಿದ ಅಪರಂಜಿಯ ಕಾಂತಿಯುಳ್ಳವನೇ, ಅಗ್ನಿ ರೂಪನೇ, ಜಗತ್ಕರ್ತನೇ, ತಮಸ್ಸನ್ನು ತೊಡೆದು ಹಾಕುವವನೇ, ತೇಜೋಮೂರ್ತಿಯೇ, ಜಗತ್ತಿಗೆಲ್ಲ ಸಾಕ್ಷಿಭೂತನೇ. ನಾಶಯತ್ಯೇಷ ವೈಭೂತಂ ತದೇವ ಸೃಜತಿ ಪ್ರಭು ಆಯತ್ಯೇಷ ತಪತ್ಯೇಷ ವರ್ಷತ್ಯೇಷ ಗಭಸ್ತಿಭಿಃ. ಈ ಪ್ರಭುವು ಇಲ್ಲಿ ಇಬ್ಬರನ್ನು ಅನ್ವಯಿಸಿ ಅನ್ವ ಇಬ್ಬರಿಗೂ ಅನ್ವಯವಾಗುವಂತಿದೆ. ಈ ಪ್ರಭುವು ಪ್ರಾಣಿವರ್ಗವನ್ನು ಸಂಹಾರ ಮಾಡುತ್ತಾನೆ, ಹಾಗೆಯೇ ಸೃಷ್ಟಿಸುತ್ತಾನೆ, ರಕ್ಷಿಸುತ್ತಾನೆ, ತಾಪಗೊಳಿಸುತ್ತಾನೆ. ತನ್ನ ಕಿರಣಗಳಿಂದ, ಅಂದರೆ ಕರುಣಾಮಯವಾದ ಕಿರಣಗಳಿಂದ ಮಳೆಗರೆಯುತ್ತಾನೆ. ಏಷ ಸುಪ್ತೇಷು ಜಾಗರ್ತಿರ್ಭೂತೇಷು ಪರಿನಿಷ್ಠಿತಃ ಏಷ ಚೈವಾಗ್ನಿಹೋತ್ರಂಚ ಫಲಂ ಚೈವಾಗ್ನಿಹೋತ್ರಿಣ. ಮಲಗಿರುವ ಪ್ರಾಣಿಗಳಲ್ಲಿ ಈತನು ಅಂತರ್ಯಾಮಿಯಾಗಿ ನಿಂತು ಎಚ್ಚರದಿಂದಿರುವನು. ಅಗ್ನಿಹೋತ್ರ ರೂಪಿಯೇ ಇವನು. ಅಗ್ನಿಹೋತ್ರ ಮಾಡುವವರಿಗೆ ಈತನೇ ಫಲವು. ವೇದಾಶ್ಚ ಕೃತವಶ್ಚೈವ ಕ್ರತೂನಾಂ ಫಲಮೇವ ಚ ಯಾನಿ ಕೃತ್ಸ್ನಾನಿ ಲೋಕೇಶು ಸರ್ವ ಏಷ ರವಿ ಪ್ರಭು. ವೇದಗಳು ಈತನೇ, ಯಜ್ಞ ಯಾಗಾದಿಗಳು ಈತನೇ, ಅವುಗಳ ಫಲವೂ ಈತನೇ. ಜಗತ್ತಿನಲ್ಲಿ ಏನೇನು ಕೆಲಸಗಳು ನಡೆಯುತ್ತಿವೆಯೋ ಅವೆಲ್ಲಕ್ಕೂ ಈ ಸೂರ್ಯನೇ ಅಥವಾ ವೇದ ಪ್ರತಿಪಾದ್ಯನಾದ ಶ್ರೀಮನ್ನಾರಾಯಣನೇ ಪ್ರಭು.
ಅಗಸ್ತ್ಯರು ಈ ಆದಿತ್ಯ ಹೃದಯವನ್ನು ಶ್ರೀರಾಮನಿಗೆ ಉಪದೇಶಿಸಿ ಮುಂದುವರೆದು ಹೇಳುತ್ತಾರೆ, ರಾಮ, ಈ ಸ್ತೋತ್ರವನ್ನು ಯಾವನೇ ಮನುಷ್ಯನಾಗಲಿ ಆಪತ್ಕಾಲಗಳಲ್ಲಿ, ಕಷ್ಟ ಕಾಲಗಳಲ್ಲಿ, ಅರಣ್ಯಗಳಲ್ಲಿ, ಭಯ ಸನ್ನಿವೇಶಗಳಲ್ಲಿ ಕೀರ್ತನೆ ಮಾಡುವುದರಿಂದ ಸಂಕಟಕ್ಕೆ ಒಳಗಾಗುವುದಿಲ್ಲ. ದೇವದೇವನು ಜಗತ್ಪತಿಯೂ ಆದ ಈತನನ್ನು ನೆಟ್ಟ ಮನಸ್ಸಿನಿಂದ ಪೂಜಿಸು. ಇದನ್ನು ನೀನು ಮೂರು ಬಾರಿ ಜಪಿಸಿದರೆ ಯುದ್ಧದಲ್ಲಿ ವಿಜಯವನ್ನು ಗಳಿಸುವೆ. ಎಲೈ ಮಹಾಬಾಹುವೆ, ಈ ಕ್ಷಣದಲ್ಲಿಯೇ ನೀನು ರಾವಣನನ್ನು ಗೆಲ್ಲುವೆ. ಹೀಗೆಂದು ಹೇಳಿ ಆ ಅಗಸ್ತ್ಯರು ಹೇಗೆ ಬಂದರೋ ಹಾಗೆಯೇ ಹೊರಟು ಹೋದರು. ಮಹಾ ತೇಜಸ್ವಿಯಾದ ರಾಮನು ಇದನ್ನು ಕೇಳಿ ಒಡನೆಯೇ ಶೋಕವನ್ನು ತೊರೆದನು. ಬಹಳ ಸಂತೋಷಗೊಂಡು ಸ್ಥಿರಚಿತ್ತದಿಂದ ಆ ಮಂತ್ರವನ್ನು ಧಾರಣ ಮಾಡಿದನು. ಸೂರ್ಯನನ್ನು ನೋಡಿ ಜಪಿಸಿ ಅತ್ಯಂತ ಅತ್ಯಂತವಾದ ಹರ್ಷವನ್ನು ಪಡೆದನು. ಮೂರು ಬಾರಿ ಆಚಮನ ಮಾಡಿ ಪರಿಶುದ್ಧನಾಗಿ ಆ ಸಮರ್ಥನು ಧನುಸ್ಸನ್ನು ಎತ್ತಿಕೊಂಡನು. ಅಂದರೆ ಆತ ಪ್ರತಿ ಬಾರಿಯೂ ಆಚಮನ ಮಾಡಿ ಈ ಆದಿತ್ಯ ಹೃದಯವನ್ನು ಜಪಿಸಿದ ಎಂದು ಅರ್ಥ ಮಾಡಿಕೊಳ್ಳಬಹುದು. ಯುದ್ಧಕ್ಕೆ ಸನ್ನದ್ಧನಾಗಿ ಬಂದ ರಾವಣನನ್ನು ನೋಡಿ ಸಂತೋಷ ಮನಸ್ಕನಾಗಿ ಸರ್ವ ಯತ್ನವನ್ನು ಮಾಡಿ ಆತನನ್ನು ಸಂಹರಿಸಬೇಕೆಂದು ಸಂಕಲ್ಪ ತಾಳಿದನು. ಹೀಗೆ ರಾಮನು ಸಂತೋಷ ಮನಸ್ಕನಾಗಿ ಬಹಳವಾಗಿ ಆನಂದದಿಂದಿರಲು ಇದನ್ನು ಕಂಡು ಸೂರ್ಯನು ರಾಕ್ಷಸ ರಾಜನು ವಿನಾಶಗೊಳ್ಳುವನೆಂದು ತಿಳಿದುಕೊಂಡು ದೇವತೆಗಳ ಸಮೂಹದ ನಡುವೆ ಹೋಗಿ ಸೇರಿ ಇದನ್ನು ತ್ವರೆ ಮಾಡು ಎಂದು, ಅಂದರೆ ಆದಷ್ಟು ಬೇಗ ಈ ರಾಕ್ಷಸನನ್ನು ಸಂಹರಿಸು ಎಂದು ಆ ಸೂರ್ಯದೇವನು ನುಡಿಯುತ್ತಾನೆ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಏಳನೆಯ ಸರ್ಗವು ಸಮಾಪ್ತವಾದುದು. ಸಾಮಾನ್ಯವಾಗಿ ಈ ಆದಿತ್ಯ ಹೃದಯ ಮಂತ್ರವನ್ನು ಒಂದು ಪಠಿಸುತ್ತಲೋ ಅಥವಾ ಕೇಳುತ್ತಲೋ ಸೂರ್ಯ ನಮಸ್ಕಾರವನ್ನು ಮಾಡುವುದು ಮಾಡುವುದು ಲೋಕದಲ್ಲಿ ರೂಢಿಯಲ್ಲಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.